ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾ ಅನ್ವೇಷ್ ನಾಯಕ್. ಎಸ್ ವೀಕ್ಷಕರೇ, ನಮ್ಮ Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ತಾಲೂಕಾ ವ್ಯಾಪ್ತಿಯಲ್ಲಿ ಬರುವಂತ ಅಡವಿಬಾವಿ ತಾಂಡದಲ್ಲಿದ್ದೀವಿ. ಏನಪ್ಪಾ ಸ್ಪೆಷಲ್ ಅಂತಂದ್ರೆ, ಅಡವಿಬಾವಿ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೀತಾ ಇದೆ. ಅಂಡ್ ಮಕ್ಕಳ ಟ್ಯಾಲೆಂಟ್ ಏನಿದೆ ಅಂತ ಇವತ್ತು ನೋಡೋಣ ಹಾಗೂ ಶಿಕ್ಷಕರಿದ್ರೆ ಕೂಡ ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಅದೇ ರೀತಿಯಾಗಿ
ಮಹಾರಾಜರನ್ನು ಮನದಲ್ಲಿ ನೆನೆಯುತ್ತಾ.
ಮೇಲುಸ್ತುವಾರಿ ಸಮಿತಿ ಸರ್ ಅವ್ರನ್ನ ಈ ಒಂದು ಕಾರ್ಯಕ್ರಮದ ಅಡವಿಬಾವಿ ತಾಂಡದ ಗ್ರಾಮ ಪಂಚಾಯತಿನಾಗಿರುವಂತ ಸಂತೋಷ್ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದಿಂದ ಆಹ್ವಾನಿಸ್ಕೊಳ್ತಿದ್ದೇವೆ ಸರ್. ಬರಬೇಕು. ತದನಂತರ ನಿಮ್ಮ ಕಾರ್ಯಗಳಿದ್ದಾಗ ಎಲ್ಲಾ ಶಿಕ್ಷಕರು ನಿಮಗೆ ಜೋರ ಚಪ್ಪಾಳೆ ಮುಖಾಂತರ ಅವ್ರು ನಿಮ್ಮನ್ನು ಹುರಿದುಂಬಿಸ್ತಾರೆ. ಹೆಗಲಿಗೊಟ್ಟು ಹಗಲು ರಾತ್ರಿ ದುಡಿದಿರುವಂತ ಎಂ ಮುಂಭಾಗದಲ್ಲಿ ಬಂದು ಮುಂದೆ ಅಂಗಡಿಯವರು ಒಂದು ಅಮರೇಶ್ ಅವರಿಗೆ ಆಗಿರೋದ್ರಿಂದ ಯಾರು ಅನ್ಯತಾ ಭಾವಿಸದೆ ಈ ವೇದಿಕೆಗೆ ಉಪಸ್ಥಿತರಿರುವಂತಹವರಿಗೂ ಅಧಿಕಾರಿಗಳಿಗೂ ಸರ್ವಸಮ್ಮತವಾಗಿ ಸ್ವಾಗತವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಒಂದು ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೀತಾ ಇದೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ಸರ್, ತುಂಬ ಖುಷಿ ವಿಚಾರ ಅಂತ ಹೇಳ್ಬೋದು. ಸರ್ ಹೇಳ್ದಂಗೆ ನಮ್ಮಲ್ಲಿ ಹದಿನಾಲ್ಕು ಕಿರಿಯ ಪ್ರಾಥಮಿಕ, ಮೂರು ಹಿರಿಯ ಪ್ರಾಥಮಿಕ, ಒಟ್ಟು ಹದಿನೇಳು ಶಾಲೆಯ ಮಕ್ಕಳು ಇಲ್ಲಿ ಸೇರಿದ್ದಾರೆ ಸರ್. ಅದರ ಜೊತೆಗೆ ಆ, ಎಲ್ಲ ಶಿಕ್ಷಕ ಬಂಧುಗಳು, ಆಮೇಲೆ ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಸ್ತಾ ಭಾಗವಹಿಸ್ತಕ್ಕಂಥ ಮಕ್ಕಳು ಕೂಡ ಇಲ್ಲಿ ಸೇರಿದ್ದಾರೆ. ಜೊತೆಗೆ ಅವರ ಪಾಲಕರು ಕೂಡ ಬಂದಿದ್ದಾರೆ ಸರ್. ಈಗ ಇದರ ಉದ್ದೇಶ ಇಷ್ಟೇ, ಆ, ಎಲ್ಲರೂ ಅಂದ್ರೆ ಮಕ್ಕಳಲ್ಲಿ ಇರ್ತಕ್ಕಂಥ ಈ ಕಲಿಕೆಯ ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ಅಂತ ಹೇಳ್ತೀವಲ್ಲ, ಪಠ್ಯೇತರ ಚಟುವಟಿಕೆಗಳು ಅಂತೀವಲ್ಲ, ಅವು ಕೂಡ ಹೊರಬರಲಿ ಎಂಬ ಉದ್ದೇಶದಿಂದ ಸರ್ಕಾರ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದು ನಮ್ಮ ಈ ಒಂದು ಆ, ಶಾಲೆಯ ಎಸ್ ಡಿ ಎಂ ಸಿ ಅವರು, ನಮ್ಮ ಎಲ್ಲ ಶಿಕ್ಷಕರು, ಆಮೇಲೆ ಈ ಊರಿನ ಗಣ್ಯರು ಎಲ್ಲರೂ ಸೇರಿಕೊಂಡು ಉತ್ತಮ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ ಸರ್ ಇಲ್ಲಿ.
ಸರ್, ನಾವು ಭೀಮಾಶಂಕರ್ ಅಂತೇಳಿ, ನಾವು ಮಾರಲ್ದಿನಿ ಸಿ ಆರ್ ಪಿ. ಮಾರಲ್ದಿನಿ ಕ್ಲಸ್ಟರ್ ಮಟ್ಟದ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪ್ರತಿಭಾ ಕಾರಂಜಿಯನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡಿಬ ತಾಂಡದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಸಿ ಆರ್ ಸಿಯ ಹದಿನಾಲ್ಕು ಕಿರಿಯ ಪ್ರಾಥಮಿಕ ಶಾಲೆಗಳು, ಮೂರು ಹಿರಿಯ ಪ್ರಾಥಮಿಕ ಶಾಲೆಗಳು ಹಾಗೂ ಎರಡು ಪ್ರೌಢಶಾಲೆ ಎಲ್ಲ ಮಕ್ಕಳು ಈ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿದ್ದಾರೆ ಸರ್.
ಹಳ್ಳಿಗಳಲ್ಲಿ ವಾಸಿಸುತ್ತಾರೆ. ಅವರು ಹೊಲದಲ್ಲಿ ಬೆಳೆಗಳನ್ನು ಬೆಳೆಯುತ್ತಾರೆ. ಅವರು ಸರಳ ಮತ್ತು ಪ್ರಾಮಾಣಿಕ ಜೀವನ ನಡೆಸುತ್ತಾರೆ. ಅವರು ಪ್ರತಿದಿನ ಬೆಳಗ್ಗೆ ಬೇಗನೆ ಎದ್ದೇಳುತ್ತಾರೆ. ಅವರು ಸರಳ ಮತ್ತು ಪ್ರಾಮಾಣಿಕ ಜೀವನ ಬೆಳೆಸುತ್ತಾರೆ. ಅವರು ಆಹಾರವನ್ನು ಬೆಳೆಸುತ್ತಾರೆ ಮತ್ತು ನಮ್ಮ ಮತ್ತು ನಮ್ಮೆಲ್ಲರಿಗೂ ಆಹಾರವನ್ನು ನೀಡುತ್ತಾರೆ. ಧನ್ಯವಾದ.
ಜೋರಾಗಿ ಚಪ್ಪಾಳೆ ಹೊಡೀರಪ್ಪ.